ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಈ ಒಂದು ಚಾನೆಲ್ kannada astro media ಬಹಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. ಇದರಿಂದ ನನಗೆ ಇನ್ನೂ ಒಂದಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರ ನಿಮ್ಗೆ ಕೊಡಬೇಕು ಅಂಥೇಳಿ ಬಹಳ ಉತ್ಸುಕ ಇದೆ. ಅದರಲ್ಲಿ ಒಂದು ತುಂಬ ಸ್ಪೆಷಲ್ ಎಪಿಸೋಡ್ಗಳನ್ನೆಲ್ಲ ಕೊಡ್ತೀನಿ ನಾನು ನಿಮಗೆ. ಇವತ್ತಿನ ದಿವಸ ಏನಾಗ್ತಾ ಇದೆ ಇಲ್ಲಿ ಪ್ರಪಂಚದಲ್ಲಿ ಅಂದರೆ, ವಿದ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ, ವಿದ್ಯೆಯಲ್ಲಿ ಮೋಸ ನಡೆಯುವಂಥದ್ದು, ಮುಖ್ಯವಾಗಿರ್ತಕ್ಕಂಥ ಏನು ಒಂದು ವಿಚಾರ ಇದೆ, ಆ ವಿಚಾರವನ್ನು ಕೊಡದೇನೆ ವಿದ್ಯೆಯಲ್ಲಿ ಮೋಸ ಮಾಡುವಂಥದ್ದು. ಹಾಗೆಯೇ ವಿದ್ಯಾರ್ಥಿಗಳಲ್ಲೂ ತೊಂದರೆ ಇದೆ. ವಿದ್ಯಾರ್ಥಿಗಳು ಕೂಡ ಯಾವುದನ್ನು ಗುರುಗಳು ಏನು ಹೇಳ್ತಾರೆ ಅದನ್ನು ನೀವು ಮಾಡ್ದೇನೆ ಇನ್ನೂ ಮುಂದಕ್ಕೆ ಹೋಗಬೇಕು, ಇನ್ನೂ ಬೇಗ ದೊಡ್ಡ ಗುರುಗಳಾಗ್ಬಿಡ್ಬೇಕು ನಾವು ಅಂಥೇಳಿ ಅದನ್ನು ಎಲ್ಲ ಹಾಳು ಮಾಡ್ಕೊಳ್ಳುವಂಥ ವಿಚಾರ. ಇದೆಲ್ಲ ಬಹಳ ತೊಂದರೆ ಕೊಡುತ್ತೆ. ನಿಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಅದು ಅಭಿವೃದ್ಧಿ ಆಗಲ್ಲ. ಹಾಗಾಗಿ ವಿದ್ಯೆಯನ್ನು ಗುರುಗಳು ಕೊಟ್ಟಾಗ ಕರೆಕ್ಟಾಗಿ ಅದನ್ನ ತಗೊಳ್ಳಿ, ಸಾಧನೆ ಮಾಡಿ. ಗುರುಗಳೇ ನಂಗೆ ಇಷ್ಟು ವಿದ್ಯೆ ಸಾಕಾಗಲ್ಲ, ಇನ್ನೊಂದಷ್ಟು ವಿದ್ಯೆಗಳನ್ನ ಕೊಡಿ ಅಂತ ಗುರುಗಳನ್ನ ಬೇಡ್ಕೊಳ್ಳಿ. ಆ ವಿದ್ಯೆಯನ್ನು ಕೊಡ್ತಾರೆ. ಇನ್ನೂ ಬೇಕಾ, ಇನ್ನೂ ಕೇಳಿ, ಕೇಳಿ ಕೇಳ್ದಂಗೆಲ್ಲ ಕೊಡೋನೇ ಗುರು, ಮಹಾಗುರು. ಆದ್ದರಿಂದ ನಿಮ್ಗೆ ಅನುಕೂಲ ಆಗೇ ಆಗುತ್ತೆ. ಈಗ ನಾವು ಕಲ್ತಿದ್ದು ಹಾಗೇನೆ. ಸೊ ಹಾಗಾಗಿ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ವಿದ್ಯೆಯ ಬಗ್ಗೆ. ಈ ವಿದ್ಯೆಯ ಬಗ್ಗೆ ಹೇಳಬೇಕಾದ್ರೆ ನಾವು ಈಗ ಎಷ್ಟೋ ಒಂದು ಕ್ಲಾಸ್ಗಳನ್ನ ಮಾಡ್ತಾಯಿದ್ವಿ. ನಾವು ಏನು ಮಾಡಿದ್ವಿ ಅಂದರೆ, ಈ ಕೋವಿಡ್ ಟೈಮಲ್ಲಿ ಮುಂಚೆ ನಾವು ಆಫ್ಲೈನ್ ಕ್ಲಾಸ್ ಮಾಡ್ತಾಯಿದ್ವಿ. ಆಫ್ಲೈನ್ ಕ್ಲಾಸ್ ಅಂತ ಹೇಳಿದ್ರೆ ನಮಗೆ ಯಾರೋ ಒಬ್ಬರು ನಮ್ಮ ಸ್ನೇಹಿತರೊಬ್ರು ನಡೆಸ್ತಾಯಿದ್ರು, ಅಲ್ಲಿ ಹೋಗಿ ಪಾಠ ಮಾಡಿಬಿಟ್ಟು ಬರೋದು ನಮ್ಮ ಕೆಲಸ ಆಗಿತ್ತು. ಆ ಕೋವಿಡ್ ಮುಗಿದ ಮೇಲೆ ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಆಯ್ತಲ್ಲ, ಅವಾಗ ಏನು ಮಾಡಿದ್ವಿ ನಾವು, ಹೇಗಿದ್ರು ಫ್ರೀ ಆಗಿದ್ದೀವಲ್ಲ ಅಂಥೇಳಿ ಒಂದಷ್ಟು ಕರೆಕ್ಟಾಗಿರ್ತಕ್ಕಂಥ ವಿಚಾರವನ್ನು ತಗೊಂಡು ಪ್ರಶ್ನಾಶಾಸ್ತ್ರ ಕ್ಲಾಸನ್ನು ನಾವು ಮಾಡ್ತಾಯಿದ್ವಿ. ಪ್ರತಿ ಬ್ಯಾಚ್ ಬ್ಯಾಚ್ ಮಾಡೋದು, ವಿಡಿಯೋ ಮಾಡಿ ಅವರಿಗೆ ಆನ್ಲೈನ್ ಮುಖಾಂತರ, ಅದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವರಿಗೆ ಸಮಸ್ತವನ್ನು ಹೇಳ್ಕೊಡುವಂಥ ವಿಚಾರವನ್ನು ನಾವು ಮಾಡ್ತಾಯಿದ್ವಿ. ಸೊ ಕೋವಿಡ್ ಒನ್ ವೇಲ್ ಮಾಡಿದ್ವಿ, ಸೆಕೆಂಡ್ ವೇಲ್ ಮಾಡಿದ್ವಿ. ಅದೆಲ್ಲ ಆದಮೇಲೆ ಸ್ವಲ್ಪ ಅನುಕೂಲ ಆಯಿತು, ನಾರ್ಮಲ್ ಆಯಿತು. ಅದಾದಮೇಲೆ ಏನಾಗೋಯಿತು, ನಾವು ಕ್ಲಾಸನ್ನು ಪ್ರಾರಂಭ ಮಾಡಿದ್ವಿ, ನಾರ್ಮಲ್ ಕ್ಲಾಸು. ಅಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಬರ್ತಾಯಿದ್ರು, ಕಲಿತಾಯಿದ್ರು. ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಒಳ್ಳೊಳ್ಳೆಯ ಒಂದು ಒಂದು ಆಫೀಸ್ಗಳನ್ನ ಮಾಡಿಕೊಂಡು ಒಂದಷ್ಟು ಬರುವಂಥ ಒಂದಷ್ಟು ಜನಗಳಿಗೆ, ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಫ್ರೀಯಾಗಿ ಒಂದು ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ, ಪರಿಹಾರವನ್ನು ಮಾಡ್ತಾ ಇದ್ದಾರೆ. ಏನೋ ಗೊತ್ತಾಗಿಲ್ಲ ಅಂದರೆ ನಮಗೆ ಫೋನ್ ಮಾಡಿ ಕೇಳ್ತಾರೆ, ನಾವು ಒಂದಷ್ಟು ವಿಚಾರವನ್ನು ಹೇಳ್ತೀವಿ. ಇದೆಲ್ಲ ಮಾಡಿಕೊಂಡು ಬಹಳಷ್ಟು ಒಂದು ಅನುಕೂಲವನ್ನು ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಅವರು ಕಲ್ತ್ಕೊಂಡು ಅವ್ರ ಮನೆಯವರಿಗೆ, ಅವ್ರ ಮನೆ ಮನೆ ಒಂದು ಅನುಕೂಲಕ್ಕೆ ಮತ್ತು ಅವರ ಒಂದು ನೆಂಟರಿಷ್ಟಿಗೆಲ್ಲ ಹೇಳ್ಕೊಂಡು ಅವರು ಅನುಕೂಲವನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ದೀಪ ಕೊಟ್ಟಿರ್ತೀವಿ, ದೀಪ ನೀವು ಹಚ್ಕೋಬೋದು, ನೆಂಟರಿಷ್ಟು ಕೊಡ್ಬೋದು, ಇಡೀ ಪ್ರಪಂಚಕ್ಕೆ ಅಂಟಿಸ್ಬೋದು. ಇದೆಲ್ಲ ನಿಮ್ಮ ಕೈಗೆ ಬಂದಿರತಕ್ಕಂಥದ್ದು, ನಿಮಗೆ ಇಚ್ಛೆ ಇರ್ತಕ್ಕಂಥದ್ದು. ಅದನ್ನು ನೀವು ಮಾಡಿದಾಗ ಏನಾಗುತ್ತೆ, ಜ್ಞಾನಜ್ಯೋತಿ ಪ್ರತಿ ಕಡೆಯೂ ಹೋಗ್ತಾ ಇರುತ್ತೆ. ಇವತ್ತಿನ ದಿವಸ ಏನಾಗೋಗಿದೆ, ಸುಮ್ಮನೆ ಏನೋ ಒಂದು ಕ್ಲಾಸ್ ಮಾಡ್ತೀನಿ ಅನ್ನೋದು, ಮೋಸ ಮಾಡೋದು, ಆನ್ಲೈನ್ ಮಾಡಿಬಿಡೋದು, ಈ ಥರ ಎಲ್ಲ ಏನೇನೋ ಮೋಸಗಳೆಲ್ಲ ನಡೀತಾ ಇದೆ. ನಾವು ಇವತ್ತಿನ ದಿವಸ ತನಕ ಯಾವುದಾದ್ರೂ ಒಂದು ವಿಚಾರ ಕೊಡ್ತೀವಿ ಅಂದರೆ ಅದರಲ್ಲಿ ಸಂಪೂರ್ಣ ಇರುತ್ತೆ. ಸಂಪೂರ್ಣ ಇಲ್ಲದೇ ನಾವು ಸುಮ್ಮನೆ ಏನೋ ಒಂದು ಅರ್ಧಂಬರ್ಧ ಹೇಳ್ಬಿಡೋದು, ಇನ್ನು ನಿಮಗೆ ಇನ್ನೂ ಅಡ್ವಾನ್ಸ್ ಬೇಕು ಅಂತ ಹೇಳಿದರೆ ಇನ್ನೊಂದು ಕ್ಲಾಸಿಗೆ ಬನ್ನಿ ಅಂತ ಹೇಳಿ ಇನ್ನೊಂದು ಬ್ಯಾಚ್ ಮಾಡ್ತೀನಿ ಅಂತ ಹೇಳೋದು, ಅದೆಲ್ಲ ಇವತ್ತಿನ ತನಕ ಮಾಡ್ಕೊಂಡು ಬಂದಿಲ್ಲ. ಅದೇ ರೀತಿಯಲ್ಲಿ ಹಿಂದೆ ನಾವು ಒಂದು ಎರಡು ದಿನದ ಒಂದು ಕ್ಲಾಸ್ ಮಾಡಿದ್ವಿ. ಅದರಲ್ಲಿ ಪಾಪ ಭಾಳಷ್ಟು ಜನ ಬಹಳ ಕಷ್ಟಪಟ್ಟು ಬಂದರು. ಒಂದಷ್ಟು ವಿದ್ಯೆಯನ್ನು ನಾವು ಕೊಟ್ವಿ ಅವರಿಗೆ, ಅದನ್ನು ತಗೊಂಡ್ರು. ಅವರು ಕೂಡ ಒಂದಷ್ಟು ಕಲಿತಾ ಇದ್ದಾರೆ. ಇನ್ನೂ ಆ ಒಂದು ರಿಸಲ್ಟ್ ಬಂದಿಲ್ಲ. ಈಗ ಮೊನ್ನೆ ನಡೆದಿರೋದು, ಶನಿವಾರ ಭಾನುವಾರ ನಡೆದಿರ್ತಕ್ಕಂಥ ಕ್ಲಾಸು. ಇದೇ ಥರ ಸಾಕಷ್ಟು ಬ್ಯಾಚ್ಗಳನ್ನ ಮಾಡಿದ್ವಿ. ಆದರೆ ಕೆಲವರು ಮಾತ್ರ ಅದರಲ್ಲಿ ಏನು ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಒಂದು ಇದನ್ನೇ ಕಲ್ತಿರಲ್ಲ, ಇದನ್ನೇ ಪ್ರಾರಂಭ ಮಾಡಿರಲ್ಲ ಹೇಳ್ಕೊಟ್ಟಿರೋದನ್ನ. ಇನ್ನೊಂದಷ್ಟು ಕಲಿಬೇಕು ಅಂತೇಳಿ ಇನ್ನೊಂದು ಗುರುಗಳ ಹತ್ರ ಹೋಗೋದು, ಅಲ್ಲಿ ಕಲ್ತ್ಕೊಳ್ಳೋದು, ಇದು ಅದು ಕನ್ಫ್ಯೂಸ್ ಮಾಡ್ಕೊಂಬಿಡೋದು. ಆಮೇಲೆ ಜೀವನದಲ್ಲಿ ಯಾವುದೂ ಕಲಿಯೋಕ್ಕಾಗಲ್ಲ, ಯಾವುದೂ ಆ್ಯಕ್ಯುರೇಟ್ ಇರಲ್ಲ. ಇದು ಬಹಳ ಮುಖ್ಯವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮಾಡುವಂಥ ತಪ್ಪು. ಅದನ್ನು ಮಾಡಬೇಡಿ ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಹೇಳ್ತೀನಿ. ಅದ್ರ ಜೊತೆಗೆ ಈ ಒಂದು ಶಾಸ್ತ್ರ ಇದೆಯಲ್ಲ, ಪ್ರಶ್ನಾಶಾಸ್ತ್ರ, ಇದರಲ್ಲಿ ಒಂದು ವಿಧಾನವನ್ನು ಕರೆಕ್ಟಾಗಿ ಕಲ್ತ್ಕೊಳ್ಳಿ. ತಾಂಬೂಲ ಆಗಿರ್ಬೋದು, ಕವಡೆ ಆಗಿರ್ಬೋದು, ತಂಡುಲ ಅಂದರೆ ಅಕ್ಕಿಯಿಂದ ಹೇಳುವಂಥ ಶಾಸ್ತ್ರ ಆಗಿರ್ಬೋದು, ಇದರಲ್ಲಿ ಯಾವುದಾದ್ರು ಒಂದು ಪ್ರಶ್ನೆ ಕುಂಡಲಿ ಹಾಕ್ಬೋದು. ಇದರಲ್ಲಿ ಯಾವುದಾದ್ರು ಒಂದು ಕರೆಕ್ಟಾಗಿ ಇಟ್ಕೊಳ್ಳಿ. ಜೊತೆಗೆ ಕರೆಕ್ಟಾಗಿರ್ತಕ್ಕಂಥ ಸಿದ್ಧಿಯನ್ನು ಮಾಡಿ. ನಾವು ಎಲ್ಲ ಸ್ಟೂಡೆಂಟ್ಗೂ ಕೂಡ ಸಿದ್ಧಿಯನ್ನು ಕೊಟ್ಟಿದ್ದೀವಿ. ಆ ಆ ಥರ ಕರೆಕ್ಟಾಗಿರ್ತಕ್ಕಂಥ ಸಿದ್ಧಿಯನ್ನು ಮಾಡ್ಕೊಳ್ಳಿ. ಇದೆಲ್ಲ ಮಾಡ್ಕೊಂಡಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಜೀವನದಲ್ಲಿ ನಿಮಗೆ ಪು ತುಂಬ ಆ್ಯಕ್ಯುರೇಟಾಗಿ ಬರುತ್ತೆ. ಯಾರೇ ಬರಲಿ, ಎಂಥ ಮಿನಿಸ್ಟರ್ ಬರಲಿ, ಯಾವುದೇ ಫಿಲಮ್ ಸ್ಟಾರ್ ಬರಲಿ, ಯಾರೇ ಬರಲಿ, ಬಂದಾಗ ಕರೆಕ್ಟಾಗಿರ್ತಕ್ಕಂಥ ಆನ್ಸರು ನೀವು ಕೊಡಬೇಕು ಅವರಿಗೆ. ಆವಾಗ ಮಾತ್ರ ನಾವು ಕೊಟ್ಟಿರ್ತಕ್ಕಂಥ ವಿದ್ಯೆಗೆ ಒಂದು ಸಾರ್ಥಕತೆ ಸಿಗುತ್ತೆ. ಪಾಪ ಎಷ್ಟೋ ಜನ ಹೇಳ್ತಾರೆ, ಗುರುಗಳೇ ನಿಮ್ಮದು ಕರೆಕ್ಟಾಗಿ ಬರ್ತಾ ಇದೆ ವಿದ್ಯೆಗಳೆಲ್ಲ ಹೇಳ್ಕೊಟ್ಟಿರೋದು, ಅದರಿಂದನೇ ನಾವು ಇವತ್ತಿನ ದಿವಸ ಒಂದು ಜೀವನವನ್ನು ಮಾಡ್ತಾಯಿದ್ವಿ ಅಂತ ಹೇಳ್ತಾರೆ. ಅವಾಗ ಬಹಳ ಸಂತೋಷ ಆಗುತ್ತೆ ನನಗೆ. ಸೊ ಅಂತಹ ಒಂದು ವಿದ್ಯೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ನಾವು ಇನ್ನೂ ಸಾಕಷ್ಟು ಬ್ಯಾಚ್ಗಳನ್ನ ಮಾಡ್ತೀವಿ. ಯಾವಾಗ ಮಾಡ್ತೀವಿ, ಏನು ಮಾಡ್ತೀವಿ ಅಂತಕ್ಕಂಥದ್ದು ಈ ನಮ್ಮ kannada astro media ಮುಖಾಂತರ ತಿಳಿಸ್ತೀನಿ. ಬೇರೆ ಮೀಡಿಯಾದಲ್ಲಿ ಅವಕಾಶ ಇದ್ದರೆ ತಿಳಿಸ್ತೀನಿ, ಯಾಕಂದರೆ ಕೆಲವರೆಲ್ಲ ಅವಕಾಶ ಕೊಡಲ್ಲ, ಆವಾಗ ಹೇಳಲಿಕ್ಕಾಗಲ್ಲ. ಈ kannada astro media ಮುಖಾಂತರ ತಿಳಿಸ್ತೀನಿ. ಆವಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ಇಂಟ್ರೆಸ್ಟ್ ಇರೋರು, ನಿಮ್ಗೆ ಕಲಿಬೇಕು, ನಾವು ಈ ಒಂದು ಒಳ್ಳೆಯ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥವ್ರು ಖಂಡಿತವಾಗ್ಲೂ ಬಂದು ಕಲ್ತ್ಕೊಳ್ಳಿ. ಎಲ್ಲರೂ ಕಲ್ತ್ಕೊಳ್ಳಿ, ಎಲ್ಲ ಜ್ಞಾನವಂತರಾಗಬೇಕು. ಗೊತ್ತಾಗಿಲ್ವಾ ಫೋನ್ ಮಾಡಿ ಕೇಳಿ, ಆವಾಗ ನಾವು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತೀವಿ. ಅದರಂತೆ ನೀವು ಬಂದು ಕಲ್ತ್ಕೊಂಡು ಜ್ಞಾನವಂತರಾಗಿ ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ಒಂದು ಹಲವಾರು ವಿಷಯಗಳಿದೆ. ಏನಿದೆ ಅಂದರೆ, ಯಾವತ್ತೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ, ಸಿದ್ಧಿಗಳಿಗೆ ಕೂತ್ಕೊಂಡಾಗ ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು. ತುಂಬ ಒಂದು ಪ್ರಶಾಂತವಾಗಿರ್ತಕ್ಕಂಥ ಸ್ಥಳವನ್ನು ಒಂದು ಚಾಯ್ಸ್ ಮಾಡಿ. ಮತ್ತು ನಿಮಗೆ ಒಂದಷ್ಟು ಮಂತ್ರಸಿದ್ಧಿಗಳನ್ನ ಕೊಟ್ಬಿಟ್ಟಿರ್ತೀವಿ ನಾವು ಆಲ್ರೆಡಿ. ಹಾಗಾಗಿ ಆ ದೇವರಿಗೆ ತಕ್ಕಂಥ ದಿಕ್ಕಿರ್ಬೋದು, ಆ ದೇವರಿಗೆ ತಕ್ಕಂಥ ಒಂದು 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 ಒಳ್ಳೆಯ ಒಂದು ಧ್ಯಾನ ಇರ್ಬೋದು, ಜಪಮಂತ್ರಗಳಿರ್ಬೋದು, ಅದೆಲ್ಲ ಕರೆಕ್ಟಾಗಿ ನೀವು ಮಾಡ್ಕೊಂಡು ಹೋದಾಗ ಕರೆಕ್ಟಾಗಿ ನಿಮಗೆ ಅನುಕೂಲ ಆಗುತ್ತೆ, ಒಲಿಯುತ್ತೆ. ಇನ್ನು ಹಲವಾರು ಜನ ನನ್ನಲ್ಲಿ ಬಂದವರು ಹೇಳ್ತಾರೆ, ಸ್ವಾಮಿಗಳೇ ನನಗೆ ಕಲೀಲಿಕ್ಕೆ ಅವಕಾಶ ಇಲ್ಲ, ಒಂದು ಸಿದ್ಧಿ ಕೊಡಿ ನನಗೆ ಅಂತ ಕೇಳ್ತಾರೆ. ಆ ರೀತಿಯಾಗಿರ್ತಕ್ಕಂಥ ಸಿದ್ಧಿಯನ್ನು ನಿಮ್ಮ ಒಂದು ಪ್ರಶ್ನೆ ಮುಖಾಂತರ, ಜಾತಕದ ಮುಖಾಂತರ ನೋಡಿ ನಾವು ಕೊಡ್ತಾ ಇದ್ದೀವಿ. ಹಲವಾರು ಜನಕ್ಕೆ ಕೊಟ್ಟಿದ್ದೀವಿ, ಈಗಲೂ ಕೂಡ ಕೊಡ್ತಾ ಇದ್ದೀವಿ. ಇವತ್ತು ಸಹ ಒಬ್ಬರು ಬಂದು ಕೇಳಿದ್ರು, ಅವರಿಗೆ ಇಲ್ಲ ಅಂತ ಹೇಳಿಲ್ಲ. ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಒಂದು ಒಂದು ಪ್ರಶ್ನೆಯ ಮುಖಾಂತರ ಆ ದೇವಿ ಏನು ಸೂಚನೆ ಮಾಡ್ತಾಳೆ, ಯಾವ ಒಂದು ಸಿದ್ಧಿಯನ್ನು ಕೊಡಬೇಕು ಅಂತ ಹೇಳ್ತಾಳೆ, ಆ ಸಿದ್ಧಿಯನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಸಿದ್ಧಿಯನ್ನು ತಗೊಳ್ಳಿ, ಆ ಸಿದ್ಧಿಯನ್ನು ಕರೆಕ್ಟಾಗಿ ಪರಿಪೂರ್ಣವಾಗಿ ಮಾಡ್ಕೊಳ್ಳಿ, ಆ ದೇವಿಯನ್ನು ಸಾಕ್ಷಾತ್ಕರಿಸ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಇದನ್ನು ಕೊಡ್ತಾ ಹೋಗಿ, ಎಲ್ಲರಿಗೂ ಕೂಡ ಒಳ್ಳೆಯ ಒಂದು ಜ್ಞಾನ, ಸನ್ಮಾರ್ಗ ಎಲ್ಲವೂ ಬರ್ತಾ ಹೋಗಬೇಕು. ನಾವು ಗುರು ಆದ್ದರಿಂದ ಗುರುವು ಗುರುವಿನ ಕೆಲಸವನ್ನು ಕರೆಕ್ಟಾಗಿ ಮಾಡಿದಾಗ ಶಿಷ್ಯಂದಿರು, ಆ ಶಿಷ್ಯಂದಿರು ಕೂಡ ಗುರುವಾಗಿ ಮತ್ತೆ ಒಂದಷ್ಟು ಜನಗಳಿಗೆ ಒಂದು ಜ್ಞಾನವನ್ನು ಕೊಡ್ತಾ ಹೋಗ್ತಾರೆ. ಇದನ್ನು ನಮ್ಮ ಗುರುಗಳು ನಮ್ಗೆ ಹೇಳ್ಕೊಟ್ಟಿರೋದು. ಹಾಗಾಗಿ ನಾವು ಅದನ್ನು ಚಾಚು ತಪ್ಪದೆ ಪ್ರತಿಯೊಬ್ಬರು ಸ್ಟೂಡೆಂಟ್ಗೂ ಕೂಡ ಇದನ್ನೇ ನಾವು ಹೇಳುವಂಥದ್ದು. ಸೊ ಹಾಗಾಗಿ ನಿಮ್ಮಲ್ಲಿ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಕ್ಲಾಸ್ಗಳು ಇದ್ದಾಗ ಬನ್ನಿ. ಯಾವಾಗ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ನಾವು ಯೂಟ್ಯೂಬಲ್ಲಿ ಹಾಕ್ತೀವಿ. ಅದನ್ನ ನೋಡಿಕೊಂಡು ಬಂದು ನೀವು ಸೇರಿಕೊಂಡು ಕರೆಕ್ಟಾಗಿ ಕಲ್ತ್ಕೊಂಡು ನೀವು ಜ್ಞಾನವಂತರಾಗಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮ.